ನಾನು ಒಂದು ಕಂಟ್ರಿ ಮೇಲೆ ಫೋಕಸ್ ಮಾಡಲ್ಲ, but globally I would be focusing on different issues, different countries. ಈಗ ನನಗೊಂದು ಸರ್ಟನ್ ಪ್ರಿವಿಲೇಜ್ ಸೋಷಿಯಲ್ ಕ್ಯಾಪಿಟಲ್ ಇದೆ, ಒಂದು ಧೈರ್ಯವಾಗಿ ಅಸರ್ಟಿವ್ ಆಗಿ ಮಾತಾಡುವಂಥ ಸ್ಪೇಸ್ ಇದೆ, ಆ್ಯಂಡ್ ನನಗೆ ಆ ಓರಿಯೆಂಟೇಷನ್ ಸಿಕ್ಕಿದೆ, and I am very very lucky to have that. And ಚಿಕ್ಕವಳಿದ್ದಾಗಿಂದ ಸ್ವಲ್ಪ ದಲಿತ್ ಮೂವ್ಮೆಂಟ್ ಬಗ್ಗೆ ಓರಿಯೆಂಟೇಷನ್ ತುಂಬ ಮನೆಯಲ್ಲೇ ಸಿಕ್ಕಿದೆ, and I take inspiration by from Baba Saheb's philosophy. ನನ್ನ ಮ್ಯಾಂಡೇಟಲ್ಲಿ ಏನು ಬರುತ್ತೆ ಅಂದರೆ ಸ್ಪೆಸಿಫಿಕಲಿ ವರ್ಣಭೇದ, ರೇಸಿಸಮ್, ರೇಷಿಯಲ್ ಡಿಸ್ಕ್ರಿಮಿನೇಷನ್, ಜೆನೋಫೋಬಿಯಾ. ಬಾಬಾ ಸಾಹೇಬ್ ambedkar ನ ಒಂದು ಐಡಿಯಲ್ ಫಿಗರ್ ಆಗಿ ನಾನು ನೋಡ್ತೀನಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ, ಡಾಕ್ಟರ್ ಅಶ್ವಿನಿ ಕೆ ಪಿ ಅವರು. ಇತ್ತೀಚೆಗೆ ವಿಶ್ವಸಂಸ್ಥೆಯ ಯು ಎನ್ ಎಚ್ ಆರ್ ಸಿಗೆ ರೇಸಿಸಮ್ ಸಂಬಂಧಪಟ್ಟ ಹಾಗೆ ವಿಶೇಷವಾದಂಥ ಒಬ್ಬರು ತಜ್ಞರಾಗಿ ಅವರು ನೇಮಕ ಆಗಿದ್ದಾರೆ. ಸ್ಪೆಷಲ್ ಎಕ್ಸ್ಪರ್ಟ್ ರ್ಯಾಪರ್ಟರ್ ಆಗಿ ಯು ಎನ್ ಎಚ್ ಆರ್ ಸಿಗೆ ಒಂದು ಪ್ರತಿಷ್ಠಿತವಾದಂತಹ ಸಂಸ್ಥೆ ಜಾಗತಿಕ ಮಟ್ಟದಲ್ಲಿ, ಅದಕ್ಕೆ ಆಯ್ಕೆ ಆಗಿರುವಂತಹ ಅಥವಾ ನೇಮಕವಾಗಿರುವಂತಹ ಮೊದಲ ಭಾರತೀಯರು, ಭಾರತೀಯ ಪ್ರಜೆ ಅಂತಲೂ ಹೇಳ್ಬೋದು. ಹಾಗೇನೆ ಆ ಒಂದು ದಲಿತ ಸಮುದಾಯದಿಂದ ಬಂದು ಈ ಒಂದು ದೊಡ್ಡ ಜವಾಬ್ದಾರಿಯನ್ನ ಅಥವಾ ದೊಡ್ಡ ಹುದ್ದೆಯನ್ನ ಏರಿರುವಂತಹ ಪ್ರೊಫೆಸರ್ ಅಶ್ವಿನಿ ಕೆ ಪಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಅವರ ಈ ಈ ಒಂದು ಸಾಧನೆಯ ಸಂಬಂಧಪಟ್ಟ ಹಾಗೆ ಅಥವಾ ಈ ಒಂದು ಜವಾಬ್ದಾರಿ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ನಮಸ್ಕಾರ ಅಶ್ವಿನಿ ಮೇಡಮ್.
ನಮಸ್ತೆ.
ಮೊದಲನೇದಾಗಿ Peepal ಟಿವಿಯಿಂದ ನಿಮಗೆ congratulations.
Thank you, thank you.
So ಈ ಒಂದು ನಾವೇನು ಇತ್ತೀಚೆಗೆ ಸುದ್ದಿ ನೋಡಿದ್ವಿ, ನಿಮ್ಮನ್ನ ವಿಶ್ವಸಂಸ್ಥೆಯ ಸ್ಪೆಷಲ್ ರ್ಯಾಪರ್ಟರ್ ಆಗಿ ನೇಮಕ ಮಾಡಿದ್ದಾರೆ ಅಂತ ಹೇಳಿ. ಈ ಪ್ರಾಸೆಸ್ ಹೇಗೆ ಅಥವಾ ಎಕ್ಸಾಕ್ಟ್ಲಿ ಅಲ್ಲಿ ನಿಮ್ಮ ಕೆಲಸದ ನೇಚರ್ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿ.
So U N special rapporteur ಒಂದು ಇಂಡಿಪೆಂಡೆಂಟ್ ಎಕ್ಸ್ಪರ್ಟ್ ಪೊಸಿಷನ್. ಯುನೈಟೆಡ್ ನೇಷನ್ಸಲ್ಲಿ ಬಹಳ ಮ್ಯಾಂಡೇಟ್ಸ್ ಇದೆ ಬೇರೆ ಬೇರೆ ವಿಷಯದ ಮೇಲೆ, ರೇಸಿಸಮ್ ಆಗಲಿ, ಮೈನಾರಿಟಿ ಇಶ್ಯೂ, ಸ್ಯಾನಿಟೇಷನ್, ಹೌಸಿಂಗ್, ಈ ಥರ ಬೇರೆ ರೀತಿಯ ಮ್ಯಾಂಡೇಟ್ಸ್ ಇದೆ. ಆ ಎವ್ರಿ ಮ್ಯಾಂಡೇಟ್ಗೆ ಒಬ್ಬರು ಎಕ್ಸ್ಪರ್ಟ್ ಇರಬೇಕು. ಸೊ ಒಂದು ಪ್ರಾಸೆಸ್ ಅಂತಂದರೆ ಯೂಶಲಿ ಈ ಪೊಸಿಷನ್ ತಗೋಬೇಕಂದ್ರೆ ಯಾವುದೇ ಮ್ಯಾಂಡೇಟ್ ಆಗಿರಲಿ, ಆ ಥೀಮ್ ವೈಸ್ ಎಕ್ಸ್ಪರ್ಟೀಸ್ ಇರಬೇಕು. ಸೊ ಸ್ಪೆಷಲ್ ರ್ಯಾಪೋರ್ಟರ್ ಅಂದರೆ ಇಂಡಿಪೆಂಡೆಂಟ್ ಎಕ್ಸ್ಪರ್ಟ್. ಇಂಡಿಪೆಂಡೆಂಟ್ ಎಕ್ಸ್ಪರ್ಟ್ ಅಂದರೆ ನಂದು ರೇಸಿಸಮ್, ರೇಷಿಯಲ್ ಡಿಸ್ಕ್ರಿಮಿನೇಷನ್, ಜೆನೋಫೋಬಿಯಾ ಮತ್ತು ರಿಲೇಟೆಡ್ ಇಂಟಾಲರೆನ್ಸ್. ಸೊ ಇದು ಯೂಶಲಿ ವರ್ಣಭೇದ, ಜನಾಂಗೀಯ ಭೇದ, ಇದ್ರ ಮೇಲೆ ಫೋಕಸ್ ಮಾಡೋಂಗೆ. ಆ್ಯಸ್ ಎ ಸ್ಪೆಷಲ್ ರ್ಯಾಪೋರ್ಟರ್ ನಾನು ಕಂಟ್ರಿ ವಿಸಿಟ್ಸ್ ಮಾಡ್ಬೋದು, ಯಾವುದಾದ್ರೂ ದೇಶದಲ್ಲಿ ಏನಾದರೂ ರೇಸಿಸಮ್ ವಿಷಯ ನಡೆದ್ರೆ ಎಮರ್ಜೆನ್ಸಿ ಅಪೀಲ್ಸ್ ಕೊಡ್ಬೋದು. ಹಾಗೆ ಇಂಡಿಪೆಂಡೆಂಟ್ ಎಕ್ಸ್ಪರ್ಟ್ ಆಗಿರೋದ್ರಿಂದ ಯು ಎನ್ ಅಲ್ಲಿ ಬೇರೆ ಬೇರೆ ರೀತಿಯ ಮೆಕ್ಯಾನಿಸಮ್ಸ್, ಕನ್ವೆನ್ಷನ್ಸ್ ಇದೆ ರೇಸಿಸಮ್ನ ಅಡ್ರೆಸ್ ಮಾಡೋದಕ್ಕೆ. ಸೊ ಆ ವಿಷಯಗಳ ಮೇಲೆ ಹೇಗೆ ಯು ಎನ್, ಯುನೈಟೆಡ್ ನೇಷನ್ಸ್ ಎಷ್ಟು ಎಫೆಕ್ಟಿವ್ ಆಗಿ ಅದನ್ನ ಅಡ್ರೆಸ್ ಮಾಡಿದ ಆ ವಿಷಯಗಳನ್ನ, ಅದನ್ನೆಲ್ಲ ಮಾನಿಟರ್ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ಸ್ಪೆಷಲ್ ರ್ಯಾಪೋರ್ಟರ್ಸ್ಗೆ ಇರುತ್ತೆ.
Okay, great ma'am. ಈಗ ಈ ಹಿಂದೆ ಇದುವರೆಗೆ ಅಲ್ಲಿ ಈ- ಈ ಒಂದು ಪೊಸಿಷನ್ಗೆ ಆಯ್ಕೆ ಆಗ್ತಿರ್ತವರು ಆಫ್ರಿಕನ್ಸ್ ಮೈನ್ ಆಗಿ, ಆದ್ರೆ ಈ ಸರಿ ಫಸ್ಟ್ ಇಂಡಿಯನ್ ಆಗಿದ್ದೀರಾ. ಸೊ ನೀವೇ ಹೇಗೆ ಇದಕ್ಕೆ ಸೆಲೆಕ್ಟ್ ಆದ್ರಿ?
ಸೊ ಇದು ಒಂದು ವೇಕೆನ್ಸಿ ಇತ್ತು ಆ್ಯಂಡ್ ರೇಸಿಸಮ್, ನಂದು P H D academic work caste racism ಬಗ್ಗೆ ನಾನು ಫೋಕಸ್ ಮಾಡಿದ್ದೀನಿ. ಸೊ ನಾನು ಅಪ್ಲೈ ಮಾಡಿದ್ದೆ, ಟ್ವೆಲ್ವ್ ಮೆಂಬರ್ಸ್ನ ಶಾರ್ಟ್ ಲಿಸ್ಟ್ ಮಾಡಿದ್ರು all over the world, U S, China, India, ಬೇರೆ ಬೇರೆ ಆಫ್ರಿಕನ್ ಸ್ಟೇಟ್ಸಿಂದ ತುಂಬ ಜನ ಇದ್ದರು. ಸೊ ಟ್ವೆಲ್ವ್ ಮೆಂಬರ್ಸ್ನ ಶಾರ್ಟ್ ಲಿಸ್ಟ್ ಮಾಡಿ ಇಂಟರ್ವ್ಯೂ ನಡೆಯುತ್ತೆ. ಮೋಸ್ಟ್ಲಿ ಇಂಟರ್ವ್ಯೂ ಪರ್ಮನೆಂಟ್ ರೆಪ್ರೆಸೆಂಟೇಟಿವ್ಸ್ ಮಾಡ್ತಾರೆ. ಮೂರು ಜನ permanent representatives including consultative group ಇರುತ್ತೆ. It's an intense interview. So interview ಮಾಡಿ ಒಂದು ಮೂರು ಜನ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಿ ಅದನ್ನು further human rights council president ಕಳಿಸಿ ಎಕ್ಸ್ಪರ್ಟೀಸ್, ರೆಪ್ರೆಸೆಂಟೇಷನ್, ಜೆಂಡರ್ ಇದನ್ನೆಲ್ಲ ಡೈವರ್ಸಿಟಿ ಎಲ್ಲ ಗಮನದಲ್ಲಿ ಇಟ್ಕೊಂಡು ಅಪಾಯಿಂಟ್ ಮಾಡ್ತಾರೆ. So as far as I know, ನನ್ನ ಎಕ್ಸ್ಪರ್ಟೀಸ್ ಮತ್ತು ಆಲ್ಸೋ ನಂದು ಐಡೆಂಟಿಟಿ ಇದನ್ನ ಎಲ್ಲ ಪರಿಗಣಿಸಿ ಅಪಾಯಿಂಟ್ ಮಾಡಿರೋದು.
ಓಕೆ, ನಿಮ್ಮ ಹಿನ್ನೆಲೆ ಅಂದ್ರೆ ಅಕಾಡೆಮಿಕ್ ಹಿನ್ನೆಲೆ ಅಥವಾ ನಿಮ್ಮ ಕುಟುಂಬದ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾಂ, ಸೊ ಬೇಸಿಕಲಿ ನಂದು ಹೋಮ್ ಟೌನ್ ಕೋಲಾರ್.
ಓಕೆ
ಸೊ ನಮ್ಮ ತಂದೆಯವರು karnataka ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಲ್ಲಿದ್ದರು. ಸೊ ಅದರಿಂದ ನಾನು ಅಕ್ರಾಸ್ karnataka ಓದಿದ್ದೀನಿ, ಮಂಗಳೂರು, ಗುಲ್ಬರ್ಗ, ಮೈಸೂರಲ್ಲೆಲ್ಲ.
ಓಕೆ
ನಾನು ಗ್ರ್ಯಾಜುಯೇಷನ್ ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಮಾಡಿರೋದು, B A, M A Saint Joseph College bangalore ಲ್ಲಿ, M Phil P H D J N U Delhi Jawaharlal Nehru ಯೂನಿವರ್ಸಿಟಿಯಲ್ಲಿ. So ನಂದು ಪಿ ಎಚ್ ಡಿ ನಾನು ಸೌತ್ ಏಷ್ಯನ್ ಸ್ಟಡೀಸ್ ಏರಿಯಾ ಸ್ಟಡೀಸಲ್ಲಿ ಮಾಡಿರೋದು. ಸೊ ದಲಿತ್ ಹ್ಯೂಮನ್ ರೈಟ್ಸ್ ಬಗ್ಗೆ ಫೋಕಸ್ ಮಾಡಿ ಇಂಡಿಯಾ ನೇಪಾಲ್ ಕಂಪ್ಯಾರಿಟಿವ್ ಸ್ಟಡಿ ಮಾಡಿದ್ದೀನಿ. ಹೇಗೆ ಇಂಡಿಯಾ ನೇಪಾಲ್ ಎರಡು ದೇಶಗಳು ಕಾಸ್ಟ್ ಮತ್ತು ಕಾಸ್ಟ್ನ ಹೇಗೆ ಗ್ಲೋಬಲ್ ಪ್ಲಾಟ್ಫಾರ್ಮಲ್ಲಿ ಅಡ್ರೆಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಯಾರಿಟಿವ್ ಸ್ಟಡಿ ಮಾಡಿದ್ದೀನಿ.
ಪ್ರಿಯ ವೀಕ್ಷಕರೇ, ಸಂದರ್ಶನ ಮುಂದುವರ್ಸೋಣ. ಇದ್ರ ನಡುವೆ ಡಾಕ್ಟರ್ ಕೆ ಪಿ ಅಶ್ವಿನಿ ಅವರು ಆ, ಓದಿದಂತಹ ಮತ್ತು ಪಾಠ ಮಾಡಿದಂತಹ ಸೈಂಟ್ ಜೋಸೆಫ್ ಕಾಲೇಜ್ನ ಒಂದಿಬ್ಬರು ಪ್ರೊಫೆಸರ್ಗಳನ್ನ ಮಾತಾಡ್ಸ್ಕೊಂಬರೋಣ ಬನ್ನಿ.
ಅಶ್ವಿನಿ ಅವರು U N Special Rapporteur for Racial Discrimination ಅನ್ನೋ ಪದವಿಗೆ ಸೆಲೆಕ್ಟ್ ಆಗಿದ್ದಾರೆ. ಆ, ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಅಂತಂದರೆ ಅದೊಂದು ಥರದ ರೆಕಗ್ನಿಷನ್ ಅಂತ ನಾವು ಅನ್ಸ್ಕೋಬಹುದು. ಇತ್ತೀಚೆಗೆ ಆಗಿರೋ ಈ ಸೆಲೆಕ್ಷನಲ್ಲಿ ಮುಖ್ಯ ಅಂಶ ಏನಂದರೆ, ಈ ಪದವಿಗೆ ಪದವಿಯಲ್ಲಿ ಇದ್ದವರೆಲ್ಲ ಆಫ್ರಿಕಾದಿಂದ ಬಂದಿರೋದು. ಭಾರತದಿಂದ, ಏಷ್ಯಾದಿಂದ ಆ, ಮೊದಲನೆಯದಾಗಿ ಒಬ್ಬರನ್ನು ಸೆಲೆಕ್ಟ್ ಆಗಿರೋದು ತುಂಬ ನೋಡ್ತಕ್ಕಂಥ ಒಂದು ಆ, ವಿಷಯ. ಇದರ ಮೇನ್ ಆಸ್ಪೆಕ್ಟ್ ಏನು ಅಂದರೆ, ಒಬ್ಬರು ದಲಿತ್ ಸ್ಕಾಲರ್ ಒಬ್ಬರು, ಆ, ಆ, ಒಬ್ಬ ಮಹಿಳೆ ಒಬ್ಬರು ಇದಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಇದರಿಂದ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಅನ್ನೋ ಈ ಕ್ಯಾಟಗರಿಗೆ ಒಂಥರದ ಎಕ್ಸ್ಪ್ಯಾನ್ಷನ್ ಆಗ್ತಿದೆ. ಇದರಿಂದ ರೆಪ್ರೆಸೆಂಟೇಷನ್ ಇಶ್ಯೂಸ್ ಕೆಲವು ಮ- ಮು- ಮುಂದಿಡಕ್ಕೆ ಒಂದು ಆಪರ್ಚುನಿಟಿ, ಒಂದು ಅವಕಾಶ ಸಿಕ್ಕಿದೆ ಅಂತ ನಾವು ಹೇಳಬಹುದು. ಆ, ಅಶ್ವಿನಿ ಅವರು ಜೆ ಎನ್ ಯು ಅಲ್ಲಿ ಓದಿ ಡಾಕ್ಟ್ರೇಟ್ ತಗೊಂಡು ಇಲ್ಲಿ ಬಂದು ಪಾಠ ಮಾಡಿದ್ದಾರೆ. ಪೊಲಿಟಿಕಲ್ ಸೈನ್ಸ್ ವಿಭಾಗದಲ್ಲಿ ಪಾಠ ಮಾಡಿ ಆ, ಒಂದು ಅಚ್ಚುಮೆಚ್ಚಿನ ಒಂದು ಆ, ಆ, ಅ- ಅಧ್ಯಾಪಿಕೆಯಾಗಿದ್ದಾರೆ. ಆ, ನಮ್ಮ ಸ್ಟೂಡೆಂಟ್ಸಿನ ಪ್ರೀತಿ, ಅವರ ಅಪ್ರಿಸಿಯೇಷನ್ ಎಲ್ಲ ಸಿಕ್ಕಿರೋದು ಸಿಕ್ಕಿರೋದು. ಅದು ಅಲ್ಲದೆ ಈ ಅಪಾಯಿಂಟ್ಮೆಂಟಿಂದ ಅವ್ರಿಗೆಲ್ಲರಿಗೂ ಒಂಥರದ ಪ್ರೋತ್ಸಾಹನೆ ಸಿಕ್ಕಿರ್ತದೆ. ಆರ್ಟ್ಸ್ ಓದೋದ್ರಲ್ಲಿ, ಪೊಲಿಟಿಕಲ್ ಸೈನ್ಸ್ ಅನ್ನೋ ಒಂದು ವಿಷಯ ಓದೋದ್ರಲ್ಲಿ, ಈ ಜೆಂಡರ್, ಜಸ್ಟಿಸ್, ಐಡೆಂಟಿಟಿ ಈ ವಿಷಯಗಳ ಬಗ್ಗೆ ಆ, ಇನ್ನಷ್ಟು ತಿಳ್ಕೊಳ್ಳೋ ರೀತಿಯಲ್ಲೇ ಒಂದು ಪ್ರೋತ್ಸಾಹನೆ ಸಿಕ್ಕಿರ್ತದೆ ಅಂತ ನಾನು ನಂಬ್ತೇನೆ.
Uh, I think it's a, at a great moment that um, this appointment has been made, and I think um, as a community, we I feel very proud that we have a Dalit woman at the forefront, where not just uh, decision making, but even its execution becomes possible. Um, so it's, it's come at an opportune moment, because now is a time when, uh, as a community, we there, there is more pushback than before. The constitution has been utilized for various other means over the past couple of years, where again and again repeated attacks are being made against one form of the minority or the other. And, uh, a representation such as this comes at a great time for us. Um, and I am I'm looking forward to see where it, where it takes us. Um, at another level, as a woman, I think, um, this, this makes, this makes for a very deliberate kind of pride, because, um, it's not very often that we get to see, um, um, Ashwini ma'am and people like Ashwini ma'am and like me in at, at, at the forefront of, uh, of, of these decision-making, uh, institutions. So it's with great pride and with a lot of warmth in my heart that I congratulate Ashwini ma'am and looking forward to see where this takes us. Thank you.
Ma'am, ಈಗ ಈಗ ರೇಸಿಸಮ್ ಅಂತ ಹೇಳಿದಾಗ ಈ ಹಿಂದೆ ಯು ಎನ್ ಅಲ್ಲಿ ಏನ್ ಯಾವಾಗ್ಲೂ ಚರ್ಚೆ ಆಗ್ತಿದೆ ಅಂತ ಹೇಳಿದ್ರೆ, ಇಂಡಿಯಾದಲ್ಲಿರ್ತಕ್ಕಂಥ untouchability, casteism, is it a form of racism ಅನ್ನೋ ಸಂಬಂಧಪಟ್ಟಂಗೆ. ಯಾಕಂದ್ರೆ ಹಿಂದೆ ವಾಜಪೇಯಿ ಗೌರ್ಮೆಂಟ್ ಇದ್ದಾಗ ಒಂದು ಕನ್ವೆನ್ಷನ್ ಆದಾಗ ಗವರ್ಮೆಂಟ್ ಪೊಸಿಷನ್ ಕಾಸ್ಟಿಸಮ್ ಅನ್ನೋದು ರೇಸಿಸಮ್ ಅಲ್ಲ ಅನ್ನೋ ರೀತಿಲಿ ಒಂದು ಚರ್ಚೆ ಆಗ್ತಾ ಇತ್ತು. ಸೊ ಇದನ್ನ ನಾವು ಅಂದ್ರೆ ಇಂಡಿಯನ್ ಕಾಸ್ಟಿಸಮ್ನ ಯು ಎನ್ ಅಲ್ಲಿ ರೇಸಿಸಮ್ನ ಫ್ರೇಮ್ ವರ್ಕ್ ಅಲ್ಲಿ ಹೇಗೆ ತರ್ಲಿಕ್ಕೆ ಸಾಧ್ಯ ಇದೆ, ಅಥವಾ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ಆ, ಇದು ಒಂದ್- ಒಂದ್ ತುಂಬಾ tricky question. In fact last ಒಂದು ಮೂವತ್ತು ವರ್ಷಗಳಿಂದ ಕಾಸ್ಟ್, ರೇಸ್ ಬಗ್ಗೆ ತುಂಬಾ ಡಿಬೇಟ್ಸ್ ನಡೀತಿದೆ ಗ್ಲೋಬಲ್ ಪ್ಲಾಟ್ಫಾರ್ಮ್ ಅಲ್ಲಿ. ಅದರಲ್ಲೂ ಡರ್ಬನ್ ಕಾನ್ಫರೆನ್ಸ್ ಆದ್ಮೇಲೆ ಕಾಸ್ಟ್ ಮೇಲೆ ಬಹಳ ಫೋಕಸ್ ಮಾಡಿದ್ದಾರೆ ಯುನೈಟೆಡ್ ಟೂ ತೌಸಂಡ್ ಟೂ ಅಲ್ಲಿ.
ಟೂ ತೌಸಂಡ್ ಟೂ ಅಲ್ವಾ
ಸೊ ದಲಿತ್ ಆಕ್ಟಿವಿಸ್ಟ್ ಆಗಲಿ, academicians, government representatives and government ಕೂಡ ಪರಿಗಣಿಸಿದೆ, ಇದೊಂದು ಪ್ರಾಬ್ಲಮ್, ಒಂದ್ ಒಂದು ಮೇಜರ್ ಕನ್ಸರ್ನ್, ಇದನ್ನ ನಾವು effective effectively it should be addressed ಅಂತ. ಒಂದು ಯು ಎನ್ ಯುನೈಟೆಡ್ ನೇಷನ್ಸ್ ಅಲ್ಲಿ ಒಂದು ಕನ್ವೆನ್ಷನ್ ಇದೆ, ಎಲಿಮಿನೇಷನ್ ಆಫ್ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಅಂತ. So elimination of racial discrimination ಅಲ್ಲಿ ಬೇರೆ ಬೇರೆ ಫ್ಯಾಕ್ಟರ್ಸ್ ನ ಇನ್ಕ್ಲೂಡ್ ಮಾಡಿದ್ದಾರೆ, ರೇಸ್, ಝೆನೋಫೋಬಿಯಾ, ಅದರಲ್ಲಿ descent and occupation based discrimination ಅಂತಿದೆ. ಸೊ ಪಾರ್ಷಲಿ ನೀವು ನೋಡಿದ್ರೆ caste, descent and occupation based discrimination ಆ ಇದರಲ್ಲಿ ಬರುತ್ತೆ. But lot of Dalit activist, academicians, progressive liberals ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಾವು ಕಾಸ್ಟ್ ಅಂತ ಎಕ್ಸ್ಪ್ಲಿಸಿಟ್ ಆಗಿ ಮೆನ್ಷನ್ ಮಾಡಿದ್ರೆ ಅದನ್ನ ಒಂದು ಎಫೆಕ್ಟಿವ್ ರೀತಿಯಲ್ಲಿ ಅದನ್ನ ಅಡ್ರೆಸ್ ಮಾಡ್ಬೋದು. ಯಾಕಂದ್ರೆ ಈಗ ಕಾಸ್ಟ್ ಇಂಡಿಯಾ ಆಗ್ಲಿ, ಭಾರತ ಆಗ್ಲಿ ಅಥವಾ ಸೌತ್ ಏಷ್ಯಾ ರೀಜನ್ಗೆ ಸೀಮಿತಪಟ್ಟದಲ್ಲ, ಬಟ್ ಗ್ಲೋಬಲಿ ಕಾಸ್ಟ್ ಒಂದು ಗ್ಲೋಬಲ್ ಫಿನಾಮಿನನ್ ಆಗಿದೆ ಅಂತ. ಆಮ್, ಆ, ಇದ್ ನನ್ಗಿಂತ ಮುಂಚೆ ಇದ್ದಿದ್ ರಾಪರ್ಟೋರ್ ಅವ್ರು ಕೂಡ ಕಾಸ್ಟ್ ಬಗ್ಗೆ ಅವ್ರ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ, ಯಾರು ಅಕ್ನಾಲೇಜ್ ಮಾಡ್ತಿಲ್ಲ ಅಂತಲ್ಲ, caste is a global phenomenon, it should be addressed and people have U N ಅಲ್ಲಿ, ಯುನೈಟೆಡ್ ನೇಷನ್ಸ್ ಆಗಲಿ, ಬೇರೆ ಸಿವಿಲ್ ಸೊಸೈಟಿ ಗ್ರೂಪ್ಸ್ ಅಲ್ಲಾಗ್ಲಿ ಮಾತಾಡಿದ್ದಾರೆ. But in fact academic narrative ಏನಂತಂದ್ರೆ, caste is worse than racism ಅಂತ ಕೂಡ ಸ್ವಲ್ಪ ಅಕಾಡೆಮಿಷಿಯನ್ಸ್ ಮತ್ತೆ ಆಕ್ಟಿವಿಸ್ಟ್ ಅವರು ಪರ್ಸ್ಪೆಕ್ಟಿವ್ ಅದು. But things have changed. Durban conference ಈವರೆಗೂ ಒಂದು ಅಫಿಷಿಯಲ್ ಅಕ್ನಾಲೇಜ್ಮೆಂಟ್ ಅನ್ನೋದು ದೊರಕಿದೆ.
ಇದೆ.
ಹಾ,
ಬಟ್ ಒಂದು ಪಾಪ್ಯುಲರ್ ಇದ್ರಲ್ಲಿ ಮ್ಯಾಮ್ ಈಗ ನೋಡಿದ್ರೆ, ಅಂದ್ರೆ ನಾವು ಒಂದು ಮೇಂಟೈನ್ ಮಾಡ್ಕೊಂಡು ಬರ್ತಿರೋ ಅಂದ್ರೆ ಇಂಡಿಯಾ ಅಂತಂದ್ರೆ ದೊಡ್ಡ ಕಲ್ಚರು, ದೊಡ್ಡ ಇದು ಅಂತ ಹೇಳ್ತಾ, ಇಲ್ಲಿ ರಿಯಲ್ ಏನ್ ಈ ತರದ ಕಾಸ್ಟಿಸಮ್ ಇರ್ಬೋದು ಅಥವಾ ಈ ತರದನ್ನ ಆದಷ್ಟು ಮುಚ್ಚಿಡುವ ಪ್ರಯತ್ನಗಳು ನಡೀತಾ ಇದೆ. ಬಹು-, ಬಹುಶಃ ಅದೇ ಅನ್ಸುತ್ತೆ ಟೂ ತೌಸಂಡ್ ಟೂ ನಲ್ಲಿ ತುಂಬಾ ಅಂದ್ರೆ ಫಸ್ಟ್ ಗವರ್ಮೆಂಟ್ ಕಡೆಯಿಂದ ಆ ತರದ ಒಂದು ಮುಚ್ಚಿಕೊಳ್ಳುವ ಇದ್ ಮಾಡ್ಲಿಕ್ಕೆ. ಅಂದ್ರೆ ಈಗ ನೀವು ಇಲ್ಲಿ ಇಂಡಿಯಾದಿಂದನೇ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ ಯು ಎನ್ ಅಲ್ಲಿ ಹೋಗಿ ಈ, ಈ ಪ್ರಾಬ್ಲಮ್ ಬಗ್ಗೆ ಮಾತಾಡ್ಲಿಕ್ಕೆ. ಸೊ ಅಂದ್ರೆ ಲೈಕ್ ನಮ್ಮ ಒಂದು ಸಮಸ್ಯೆನ, ಭಾರತದ ಪ್ರಾಬ್ಲಮ್ ಅನ್ನ ಹೊರಗಡೆ ನೀವು ಮಾತಾಡ್ಬೇಕು ಅಥವಾ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ಎಲ್ಲರೂ ಪಾಸಿಟಿವ್ ಆಗೇ ನೋಡ್ತಾರ ನಿಮ್ಗನ್ಸೋ ಪ್ರಕಾರ?
ಸೊ ನಾನು ಇಂಡಿಯನ್ ರೆಪ್ರೆಸೆಂಟ್ ಮಾಡಲ್ಲ, as an independent expert. I mean independent, in fact ನಾನು ಯು ಎನ್ ಎನ್ ಕೂಡ ರೆಪ್ರೆಸೆಂಟ್ ಮಾಡಲ್ಲ.
Okay,
as an independent expert ನಾನು ಯು ಎನ್ ಅಲ್ಲಿರೋ ಲಿಮಿಟೇಷನ್ಸ್ ಕೂಡ ನಾನು ಹೈಲೈಟ್ ಮಾಡಿ ಹೇಳ್ಬೋದು.
yes ma'am,
so ನನ್ನ ಮ್ಯಾಂಡೇಟಲ್ಲಿ ಏನು ಬರುತ್ತೆ ಅಂದರೆ ಸ್ಪೆಸಿಫಿಕಲಿ ವರ್ಣಭೇದ, racism, racial discrimination, xenophobia, to a certain extent caste ಅದ್ರಲ್ಲಿ ಬರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಅದನ್ನ ಅಡ್ರೆಸ್ ಮಾಡಬೇಕು. ಬಟ್ ಮುಚ್ಚಿಡೋ ಇದ್ರ ಬಗ್ಗೆ ಬಂದರೆ ಈಗ ಇರೋ technological advancement, academic information, globalisation ಆಗಲಿ, ಆ ಟ್ರಾನ್ಸ್ನ್ಯಾಷನಲ್ ಮೂವ್ಮೆಂಟಿಂದ ಎಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಅಫಿಷಿಯಲ್ಸ್ ಆಗಲಿ, ಯಾವುದೇ ಸ್ಟೇಟಿಂದ ಆಗಲಿ, ಯುನೈಟೆಡ್ ನೇಷನ್ಸಲ್ಲಿ ಒಂದು ಅಕ್ನಾಲೆಜ್ಮೆಂಟ್ ಇದೆ, ಹೌದು ಈ ಥರ ಒಂದು. ಇನ್ಫ್ಯಾಕ್ಟ್ ನೀವು Convention of Elimination of Racial Discrimination first time ಮಾಡಿದಾಗ, ಅದನ್ನು ಡ್ರಾಫ್ಟ್ ಮಾಡಬೇಕಾದ್ರೆ Indian representatives were very proactive. In fact one of the diplomats ಅವರು, ನಾನಿದು ನಾನು ಪಿ ಎಚ್ ಡಿ ಮಾಡಬೇಕಾದ್ರೆ ಈ ಈ ರೀಡಿಂಗ್ಸ್ನ ನಾನು ಓದಿದ್ದು, ಒಬ್ರು diplomat Dalit untouchables, ex untouchables ಹೇಗೆ ಡಿಸ್ಕ್ರಿಮಿನೇಷನ್ ಫೇಸ್ ಮಾಡ್ತಾರೆ, ಅದೇ ರೀತಿ ಅದನ್ನ ಹೈಲೈಟ್ ಮಾಡಿ ಎಷ್ಟು important elimination of racial discrimination discrimination ಅಂತ ಇಂಡಿಯನ್ ರೆಪ್ರೆಸೆಂಟೇಟಿವ್ಸ್ ತುಂಬಾ ಪ್ರೊಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಈಗಿರೋ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಅಲ್ಲಿ ಯಾವ ಮೂಲೆಯಲ್ಲಿ ಏನ್ ನಡೆಯುತ್ತೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅದನ್ನ ಎಷ್ಟು ಮುಚ್ಚಿಟ್ರು ಮುಚ್ಚಿಡೋ ಅಂತ ಇದು ಬರೋ ಸ್ಥಿತಿ ಇಲ್ಲ ಈಗ. ಎಲ್ಲರೂ ಮಾತಾಡ್ತಾರೆ, ಮಾತಾಡ್ಲೇಬೇಕಾಗಿದೆ ಈಗ.
ಓಕೆ, ಈಗ ನೀವು ಕ್ಸೆನೋಫೋಬಿಯಾ ಅಂತ ಹೇಳಿದ್ರೆ ಮ್ಯಾಮ್, ಈಗ ಒಂದು ದೇಶದ ಮೇಲೆ ಅಥವಾ ಇನ್ನೊಂದು ದೇಶದವರ ದ್ವೇಷ ಅಥವಾ ಈ ಥರದ್ದು, ಆ, ನ್- ನಿಮ್ಮ ಅನಿಸಿಕೆಯಲ್ಲಿ ಇದು ಯಾವ ರೀತಿಯಲ್ಲಿ ಇಂಡಿಯನ್ ಇಂಡಿಯನ್ಸನ್ನ ಅಫೆಕ್ಟ್ ಮಾಡ್ತಾ ಇದೆ ಅಥವಾ ಬೇರೆ ಕಡೆ ಹೇಗಿದೆ? ನಿಮ್ಮ
So mostly diaspora community, like N R Is, ತುಂಬ ಕಡೆ ಏಷ್ಯನ್ಸ್, ಈಗ ಯುರೋಪಲ್ಲಾಗಲಿ, ಯು ಎಸ್, ನಾರ್ತ್ ಅಮೆರಿಕಾದಲ್ಲಾಗಲಿ ಏಷ್ಯನ್ಸ್ನ ಡಿಸ್ಕ್ರಿಮಿನೇಟ್ ಮಾಡೋದೊಂದು ಒಂದು ರೇಸ್ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಪ್ಯಾಟರ್ನ್ ಇದೆ. ಸೊ ನನ್ನ ಮ್ಯಾಂಡೇಟಲ್ಲಿ ಅದು ಒಂದು ಪಾರ್ಟ್, ಹೇಗೆ ಮುಸ್ಲಿಂ ಕಮ್ಯುನಿಟೀಸ್ ಅಥವಾ ಮೈಗ್ರೇಟೆಡ್ ಕಮ್ಯುನಿಟೀಸ್. ಇನ್ಫ್ಯಾಕ್ಟ್ ನೀವು ಪ್ರೀವಿಯಸ್ ಮೊದಲಿದ್ದ ಸ್ಪೆಷಲ್ ರ್ಯಾಪೋಟೋರ್ ಅವ್ರದ್ದು ಒಂದು ರಿಪೋರ್ಟ್ ನೆದರ್ಲೆಂಡ್ಸ್ ಬಗ್ಗೆ ಇದೆ. ಸೊ ನೆದರ್ಲೆಂಡಲ್ಲಿ ಹೇಗೆ ಮೈಗ್ರೇಟೆಡ್ ಪಾಪ್ಯುಲೇಷನ್ನ ಡಿಸ್ಕ್ರಿಮಿನೇಟ್ ಮಾಡಿದ್ದಾರೆ ಅಂತ. ಸೊ ಮೈಗ್ರೇಟೆಡ್ ಪಾಪ್ಯುಲೇಷನ್ ಡಿಸ್ಕ್ರಿಮಿನೇಟ್ ಮಾಡ್ತಾ ಇದ್ರೆ ಅವ್ರು ಇನ್ನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿದ್ದಾರೆ, ಅಲ್ಲಿ ಒಂದು ಲೈವ್ಲಿಹುಡ್ ಸೋರ್ಸ್ ಆಫ್ ಇನ್ಕಮ್ಗೋಸ್ಕರ ಒಂದು ಒಂದು ಆಪರ್ಚುನಿಟಿನ ಹುಡುಕ್ತಿದ್ದಾರೆ. ಸೊ ಅದೊಂದು ಒಂದು ಫ್ರಿಂಜ್ ಗ್ರೂಪ್ ಇರುತ್ತೆ ಎಲ್ಲ ದೇಶದಲ್ಲೂ, ಒಂದು ಮೈಗ್ರೇಷನ್ ಮೈಗ್ರೇಟ್ ಡಯಸ್ಪೋರಾ ಕಮ್ಯುನಿಟಿನ ಸ್ವಲ್ಪ ಬೇರೆ ರೀತಿಯಾಗಿ ನೋಡೋದು, ರೇಸಿಸಮ್, ಡಿಸ್ಕ್ರಿಮಿನೇಷನ್ ಮಾಡೋದು. ಸೊ it's very important. ಈಗ ಓದಕ್ಕೋಸ್ಕರ ತುಂಬಾ ಜನ ಹೋಗ್ತಾರೆ, ಇಂಡಿಯನ್ ಸ್ಟೂಡೆಂಟ್ಸ್ ಎಲ್ಲ ಕಡೆ ಇದ್ದಾರೆ. ಅಂಡ್ ಇಂಡಿಯನ್ ಸ್ಟೂಡೆಂಟ್ಸ್ಗೆ ಬಹಳ ದೇಶದಲ್ಲಿ ರೇಸಿಸಮ್ ಎಕ್ಸ್ಪೀರಿಯನ್ಸ್ ಆಗಿದೆ, ಅದು ಸಟಲ್ ಆಗಿರ್ಬೋದು ಅಥವಾ ವೈಲೆಂಟ್ ಆಗಿರ್ಬೋದು. ಸೊ ಅದ್ರ ಜೊತೆಗೆ ಎಂ ಎಂಪ್ಲಾಯೀಸ್ ಎಂಪ್ಲಾಯ್ಮೆಂಟ್ಗೋಸ್ಕರ ತುಂಬಾ ಜನ ಇಂಡಿಯನ್ಸ್ ಇದ್ದಾರೆ, ಯು ಎಸ್ ಆಗಲಿ ಎಲ್ಲ ಎಲ್ಲ ಕಂಟ್ರೀಸಲ್ಲಿ. ಸೊ ಅವ್ರನ್ನ ಹೇಗೆ ಇನ್ಫ್ಯಾಕ್ಟ್ ಇನ್ಫ ನೀವು ವೆಸ್ಟ್ ಏಷ್ಯನ್ ಕಂಟ್ರೀಸ್ ನೋಡಿದ್ರೆ migration it's it's just not white collar jobs, migration blue collar jobs ಅಲ್ಲೂ ಲೇಬರ್ ಕ್ಲಾಸಲ್ಲೂ ಇದೆ. ಅವ್ರು ಯಾವ ರೀತಿ ಡಿಸ್ಕ್ರಿಮಿನೇಷನ್ ಫೇಸ್ ಮಾಡ್ತಾರೆ, ಇಂಥದ್ರ ಮೇಲೆಲ್ಲ ಫೋಕಸ್ ಮಾಡ್ಬೋದು.
ಈಗ ಕೆಲವು ಸರಿ ಏನಾಗುತ್ತೆ ಅಂದ್ರೆ ನಮ್ಮ ದೇಶದಲ್ಲೇ ನಮ್ಮ ದೇಶದ ಒಂದು ಪಾರ್ಟ್ನವ್ರನ್ನ ಡಿಸ್ಕ್ರಿಮಿನೇಷನ್ ಆಗುತ್ತೆ. ಫಾರ್ ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ನಾರ್ತ್ ಈಸ್ಟರ್ನ್ಸ್, ಈಗ ಮಣಿಪುರದವರು ಅಥವಾ ಅಸ್ಸಾಮೀಸ್ ಇಲ್ಲಿ ಬಂದ್ರೆ ಅವ್ರನ್ನ ಚೈನೀಸ್ ಅಥವಾ ನೇಪಾಳೀಸ್ ಅಂತ ಟ್ರೀಟ್ ಮಾಡ್ತಾರೆ. ಅದು ಕೂಡ ಇನ್ಕ್ಲೂಡ್ ಆಗುತ್ತೆ ಇದ್ರಲ್ಲಿ.
ಅಫ್ಕೋರ್ಸ್ ಇನ್ಕ್ಲೂಡ್ ರೇಸಿಸಮ್, ಅದ್ ಅದೇ ರೇಸಿಸಮ್, because ನೀವು ಒಂದ್ ರೀತಿ ಕಾಣ್ತೀರಾ ಅನ್ ಅನ್ನೋದ್ರಿಂದ ಸೊ ಅದು ಕೂಡ ಇನ್ಕ್ಲೂಡ್ ಆಗುತ್ತೆ ಇದರಲ್ಲಿ. ಹಾ.
ಓಕೆ, ಈಗ ಮ್, ನಿಮಗೆ ಈ ರೀತಿಯ ಆ, ವಿಷಯಗಳು ಇನ್ ಇಂಪಾರ್ಟೆಂಟ್ ಆಗ್ಲಿಕ್ಕೆ ಅಥವಾ ನೀವು ನಿಮ್ಮ ಈವನ್ ಪಿ ಎಚ್ ಡಿನಲ್ಲಿ ತಗೊಳ್ಳಿದ್ದಕ್ಕೆ ಪ್ರೇರಣೆ ಏನು, ಕಾರಣ ಏನು?
ಓಕೆ, ಸೊ ನನಗೆ ಚಿಕ್ಕವಳಿದ್ದಾಗಿಂದ ಸ್ವಲ್ಪ ದಲಿತ್ ಮೂವ್ಮೆಂಟ್ ಬಗ್ಗೆ ಓರಿಯಂಟೇಷನ್ ತುಂಬ ಮನೆಯಲ್ಲೇ ಸಿಕ್ಕಿದೆ. So I am very fortunate. ನನ್ನ ಪೇರೆಂಟ್ಸ್ ನನ್ನನ್ನು ಅಕಾಡೆಮಿಕ್ ಓರಿಯಂಟೇಷನ್ ನನಗೆ ಭಾಳ ಸಿಕ್ಕಿದೆ, ಎಸ್ಪೆಷಲಿ ಆ್ಯಂಟಿ ಕಾಸ್ಟ್ ಮೂವ್ಮೆಂಟ್ ವಿಷಯದಲ್ಲಿ ಮತ್ತು ಅಂಬೇಡ್ಕರೈಟ್ ಐಡಿಯಾಲಜಿ ಫಿಲಾಸಫಿ ಆಗಲಿ ಆ ವಿಷಯದಲ್ಲಿ. ಸೊ ನನಗೆ ಚಿಕ್ಕವಳಿಂದ ಇನ್ ಈ ಥರ ಸೋಷಿಯಲ್ ಇಶ್ಯೂ, ಪೊಲಿಟಿಕಲ್ ಇಶ್ಯೂಸ್ ಮೇಲೆ ಓದೋದಾಗ್ಲಿ ಆ, ಅದು ಭಾಳ ಇಂಟ್ರೆಸ್ಟ್ ಇತ್ತು. ಆ, ನಾನು ಇನ್ಫ್ಯಾಕ್ಟ್ ಮಾಸ್ಟರ್ಸಲ್ಲಿ ನನ್ನ ಥೀಸೀಸ್ ಮಾಡಿದಾಗ ಸೆಂಟ್ ಜೋಸೆಫಲ್ಲಿ caste and land question, land reforms ಮೇಲೆ ಮಾಡಿದ್ದೆ.
Okay,
So I try to include caste discrimination aspect in my academics and activism. So ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ತುಂಬ ಜನ ದಲಿತ್ ಆಕ್ಟಿವಿಸಮ್ ಅಲ್ಲಿ ಇದ್ದಾರೆ, ಆರ್ಗನೈಸೇಷನ್ಸ್ ಇದೆ. ಸೊ ನಾನು ವಾಲಂಟ್ರಿ ಮಾಡ್ತೀನಿ. ಸೊ ಆ ರೀತಿ ನನಗೆ ಒಂದು I have a like true conviction about the issue.
yes right.
And also ಕಮ್ಯುನಿಟಿಯಿಂದ ಬರೋದ್ರಿಂದ ನನ್ನ ಒಂದು ಎಕ್ಸ್ಪೀರಿಯನ್ಸ್, ಈಗ ಆಮ್, ಆ, ಒಂದು ನೀವು ಒಂದು ಶೋಷಿತ ವರ್ಗದಿಂದ ಬರ್ತೀರಾ ಅಂತಂದ್ರೆ, ಜಸ್ಟ್ because ನೀವು ಒಂದು ಒಳ್ಳೆ ಎಡ್ಯುಕೇಟೆಡ್ ಫ್ಯಾಮಿಲಿ, ಒಂದು ಅಪ್ಪರ್ ಮಿಡಲ್ ಕ್ಲಾಸಿಂದ ಬರ್ತೀರಾ ಅಂದ ಮಾತ್ರಕ್ಕೆ ಡಿಸ್ಕ್ರಿಮಿನೇಷನ್ ಇಂದ ಫ್ರೀ ಆಗಕ್ ಸಾಧ್ಯ ಇಲ್ಲ. ಎಲ್ಲೋ ಒಂದ್ ಕಡೆ ಆ, ನಿಮ್ಮನ್ನ ಟಾಂಟ್ ಮಾಡ್ತಾರೆ, ಓ ರಿಸರ್ವೇಶನ್ ಅಂತ ಮಾತಾಡ್ಬೋದು, ಮೆರಿಟ್ ಅಂತ ಮಾತಾಡ್ಬೋದು, ಈ ತರ ಎಲ್ಲ ಇನ್ಸ್ಟೆನ್ಸಸ್ ಇರುತ್ತೆ. ಸೊ ಆ ಥರದ್ದೆಲ್ಲ ನೋಡಿ ಒಂದ್ ರೀತಿ ನನಗೆ it's important to speak about these issues, especially ಒಂದು ಎಡ್ಯುಕೇಟೆಡ್ ಬ್ಯಾಕ್ಗ್ರೌಂಡ್ ಇಂದ ಬಂದಾಗ, ಒಂದು ಬ್ಯಾಕಪ್ ಇದ್ದಾಗ, ಸೋಷಿಯಲ್ ಕ್ಯಾಪಿಟಲ್ ಇದ್ದಾಗ, I think ಕಮ್ಯುನಿಟಿಯಲ್ಲಿರೋರಿಗೆ ಮಾ ಅಸರ್ಟಿವ್ ಆಗಿ ಮಾತಾಡೋ ಅವಶ್ಯಕತೆ ಇದೆ ಅಂತ. And I take inspiration by from Baba Saheb's philosophy.
Okay, ಈಗ ನೀವು ಹೀಗೆ ಹೇಳ್ತೀರಾ ಮೇಡಮ್, ಬಟ್ ಈ ತರ ಯೋಚನೆ ಮಾಡೋರು ತುಂಬಾ ಕಡಿಮೆ. ಯಾಕಂತ ಹೇಳಿದ್ರೆ ಎಜುಕೇಟೆಡ್ ಅಂದ್ರೆ ದಲಿತ್ ಸೆಕ್ಷನ್ಸ್ ಇಂದ ಬರುವಂತವ್ರಾಗ್ಲಿ ಅಥವಾ ಅಪ್ರೆಸ್ಡ್ ಕಮ್ಯುನಿಟಿಯಿಂದ ಬರುವಂತವ್ರು ಯೂಶುವಲಿ ಹೊರಗಡೆ ತಮ್ಮ ಐಡೆಂಟಿಟಿನ ಹೈಡ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾರೆ. ಅವರ ದಲಿತ್ ಐಡೆಂಟಿಟಿನ ಇರ್ಬೋದು ಅಥವಾ ಈ ತರದ ಒಂದು ಇದನ್ನ, because ಅವರಿಗೊಂದು ಇನ್ಫೀರಿಯಾರಿಟಿ ಇರ್ಬೋದು. ಈ ಫೆನಾಮಿನನ್ ಹೇಗೆ ಆ, ನೀವು ಹೇಗೆ ನೋಡ್ತೀರಾ? ಇದು ಇದೆ ಇದೆ ಅಲ್ವಾ?
ಸೊ ಇದು ಆ, ತುಂಬಾ ಜನ ಕೇಳ್ತಾರೆ ಈ ಈ ಪ್ರಶ್ನೆನ. ಇನ್ಫ್ಯಾಕ್ಟ್ ನಾನು ಸ್ಟೂಡೆಂಟ್ ಆಗಿದ್ದಾಗಲಿ, ಫ್ಯಾಕಲ್ಟಿಯಾಗಿ ಟೀಚ್ ಮಾಡಬೇಕಾದ್ರೆ, ಯೂನಿವರ್ಸಿಟಿಯಲ್ಲಿ ಇರ್ಬೇಕಾದ್ರೆ ಹೇಳ್ತಾರೆ. ಬಟ್ I need to we need to understand that ಸ್ವಲ್ಪ ಜನ ಸೋಷಿಯಲ್ ಕ್ಯಾಪಿಟಲ್ ಇರುತ್ತೆ. ಈಗ ನನ್ಗೊಂದು ಸರ್ಟನ್ ಪ್ರಿವಿಲೇಜ್ ಸೋಷಿಯಲ್ ಕ್ಯಾಪಿಟಲ್ ಇದೆ, ಒಂದು ಧೈರ್ಯವಾಗಿ ಅಸರ್ಟಿವ್ ಆಗಿ ಮಾತಾಡುವಂಥ ಸ್ಪೇಸ್ ಇದೆ, ಆ್ಯಂಡ್ ನನಗೆ ಆ ಓರಿಯೆಂಟೇಷನ್ ಸಿಕ್ಕಿದೆ, and I am very very lucky to have that. And ನಾನು ಯಾವತ್ತೂ ನನ್ನ ಐಡೆಂಟಿಟಿನ ಹೇಳ್ಕೊಳ್ಳೋದ್ರಲ್ಲಿ ಹಿಂಜರ್ದಿಲ್ಲ. But I also acknowledge that ನಾನು ಎಲ್ಲರನ್ನೂ ನೀವು ಐಡೆಂಟಿಟಿ ಹೇಳ್ಕೊಳ್ಳಿ ಅಂತಾನು ನಾನು ಹೇಳಕ್ ಹೋಗಲ್ಲ. ಒಬ್ರೊಬ್ಬರ ಕಾರಣಾಂತರಗಳಿಂದ ಫೈನಾನ್ಷಿಯಲ್ ಇರ್ಬೋದು, ಸೋಷಿಯೋ ಎಕನಾಮಿಕ್ ಕಂಡೀಷನ್ ಇರ್ಬೋದು, ಅದರಿಂದ ಹೇಳ್ಕೊಳಕ್ ಆಗದಿರ ಇರ್ಬೋದು. ನಾನು ಅವ್ರನ್ನ ಬ್ಲೇಮ್ ಮಾಡಕ್ ಹೋಗಲ್ಲ. ಇನ್ಫ್ಯಾಕ್ಟ್ ಇನ್ಫೀರಿಯಾರಿಟಿ ಅನ್ನೋದಕ್ಕಿಂತ ಅವ್ರು ಹೇಳ್ಕೊಂಡಾಗ ಒಂದು ಪ್ರಿವಿಲೇಜ್ ಕಮ್ಯುನಿಟಿಯಿಂದ ಬರೋ ಒಂದು ರೆಸ್ಪಾನ್ಸ್ ಇಂದ ಅವರು ಒಂದು ಸರ್ಟನ್ ಕಮ್ಯುನಿಟಿ ಅವರು ವಿತಿನ್ ಕಮ್ಯುನಿಟಿ ಹೇಳ್ಕೊಳ್ದಿರ ಇರ್ಬೋದು.
ರೆಸ್ಪಾನ್ಸ್.
ಸೊ ನಾನು ನಾನು ಅದನ್ನ ಅವ್ರನ್ನ ಬ್ಲೇಮ್ ಮಾಡಕ್ ಹೋಗಲ್ಲ. But I will always say that the educated class and who are in academics, bureaucracy, uh, poli- politics, these are powerful spaces. Uh, ಎಲ್ಲಿ ಧೈರ್ಯದಿಂದ ಹೇಳ್ಕೋಬಹುದು, ಧೈರ್ಯದಿಂದ ಅಸರ್ಟಿವ್ ಆಗಿ ambedkar ವಾದ ಬಗ್ಗೆ, ಬಾಬಾ ಸಾಹೇಬ್ರ ವಾದ ಬಗ್ಗೆ, ಅವರ ಫಿಲಾಸಫಿ ಬಗ್ಗೆ, ನಮ್ಮ ಐಡೆಂಟಿಟಿ ಬಗ್ಗೆ ಹೇಳ್ಕೋಬಹುದು. So I feel that educated class at least should be assertive.
Okay, Ambedkarism ಅಂದ ತಕ್ಷಣ ಒಂದು ಪ್ರಶ್ನೆ. ಇತ್ತೀಚೆಗೆ ಲಾಸ್ಟ್ ಫಿಫ್ಟೀನ್ ಟ್ವೆಂಟಿ ಇಯರ್ಸ್ಗೆ ನಾವು ambedkar ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀವಿ, ನ್ಯಾಷನಲಿ, ಇಂಟರ್ನ್ಯಾಷನಲಿ. ಸೊ ನಿಮಗೆ ಈ ambedkar ಯಾವ ರೀತಿ ಪ್ರೇರಣೆ ನೀಡಿದ್ದಾರೆ ಅಥವಾ ಅವರ ರೋಲ್ ಏನು ಅನ್ಸುತ್ತೆ ಇವತ್ತು?
So I ನನಗೆ ಬಾಬಾ ಸಾಹೇಬ್ ambedkarನ ಒಂದು ಐಡಿಯಲ್ ಫಿಗರ್ ಆಗಿ ನಾನು ನೋಡ್ತೀನಿ. ಯಾಕಂದ್ರೆ ನನಗೆ ಚಿಕ್ಕವಳಿಂದ ಸಿಕ್ಕಿರೋ ಓರಿಯೆಂಟೇಷನ್ ಏನಂತಂದ್ರೆ, ನಾನು ಹುಟ್ ಚಿಕ್ಕವಳಿಂದ ಹುಟ್ಟಿ ಬೆಳೆದಿರೋದ್ರಿಂದ ನಾನು ಬಾಬಾ ಸಾಹೇಬ್ರ ಕತೆ ಎಲ್ಲ ಕೇಳ್ಕೊಂಡು ಹುಟ್ಟಿರೋ ಬೆಳೆದಿರೋದು ಮನೆಯಲ್ಲಿ. ಆ, ಅದು ಯಾವ ರೀತಿ ನನ್ನ ಮೇಲೆ ಇನ್ಫ್ಲೂಯೆನ್ಸ್ ಆಗಿದೆ ಅಂತಂದ್ರೆ, it's really important, like you can not dismiss Ambe Baba Saheb Ambedkar from academics, activism, even daily life. That is the situation. And ನಾನು ಇಪ್ಪತ್ತು ವರ್ಷದಿಂದ ಅನ್ನೋದಕ್ಕಿಂತ ನೈನ್ಟೀನ್ ಫಿಫ್ಟೀಸಿಂದ ಆಗಲಿ, ಅವರು ಯಾವಾಗ ಸೋಷಿಯಲ್ ಮೂವ್ಮೆಂಟ್ನ ಮೇನ್ ಸ್ಟ್ರೀಮ್ ಮೇನ್ ಸ್ಟ್ರೀಮ್ ಇದಕ್ಕೆ ತಂದ್ರು, ಅವಾಗಿಂದ ಬಾಬಾ ಸಾಹೇಬ್ರ ಬಗ್ಗೆ ಎಲ್ಲ ಕಡೆ ಮಾತಾಡಿದ್ದಾರೆ. ಅಕಾಡೆಮಿಕ್ಸ್, ಆಕ್ಟಿವಿಸಮ್ ಆಗಲಿ, ಬೇರೆ ಬೇರೆ ಸ್ಟೇಟಲ್ಲಿ ವಿತಿನ್ ಇಂಡಿಯಾದಲ್ಲಿ ಬೇರೆ ಬಾಬಾ ಸಾಹೇಬ್ ambedkarನ
I mean Dalit movements ಅದನ್ನ ಮಾತ್ ಮಾಡ್ತಾನೆ ಇದ್ದಾರೆ ಮುಂಚಿಂದ, but non Dalit general public ಕೂಡ ಅಥವಾ ಒಂದು public intellectuals, even left ideology ಇರುವಂಥವ್ರು ಕೂಡ ambedkar ಮಾತಾಡ್ತಿರೋದು ಇತ್ತೀಚೆಗೆ.
ಹಾ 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 hmm ಹ್ಮ್ ಹಾ ನಿಜ ನಿಜ.
ಸೊ ಅದನ್ನ
ಸೊ ಈಗ ಯಾವ ಕಂಡೀಷನ್ಗೆ ಬಂದಿದೆ ಅಂತಂದ್ರೆ, ಒಂದು ಕ್ಲಾಸ್ ಕ್ರಿಯೇಟ್ ಆಗಿದೆ ವಿತಿನ್ ದಲಿತ್ ಕಮ್ಯುನಿಟಿಯಲ್ಲಿ, ಎಲ್ಲಿ lot of educated communities assertive ಆಗಿ ದಲಿತ್ ಇಶ್ಯೂಸ್ ಬಗ್ಗೆ ಮಾತಾಡ್ತಾರೆ. ಇನ್ಫ್ಯಾಕ್ಟ್ ಈಗ ನಾನು ಸ್ಟೂಡೆಂಟ್ಸ್ ಮೂವ್ಮೆಂಟ್ ಅಲ್ಲಿ I was part of United Dalit Students Front in J N U. So Dalit activism, student activism ಅಲ್ಲಿ ತುಂಬಾ ಅಸರ್ಟಿವ್ ಆಗಿ, ಆಕ್ಟಿವ್ ಆಗಿ ಕ್ಯಾಂಪಸಸ್ ಅಲ್ಲಿ ಇದ್ದಾರೆ. ಸೊ ನಾವು ಕಾಸ್ಟ್ ಬಗ್ಗೆ ಮಾತಾಡಿದ್ರೆ, ಡಿಸ್ಕ್ರಿಮಿನೇಷನ್ ಬಗ್ಗೆ ಮಾತಾಡಿದಾಗ, ಈಗ ಸಂವಿಧಾನದ ಬಗ್ಗೆ ಮಾತಾಡಿದಾಗ, ಅದರ್ ಐಡಿಯಾಲಜೀಸ್, ಈಗ ಲೆಫ್ಟ್ ಆಗಲಿ, ಯಾವುದೇ ಪೊಲಿಟಿಕಲ್ ಪಾರ್ಟೀಸ್ ಆಗಲಿ, they cannot afford to ignore ಅಂತ ಸಿಚುವೇಶನ್ ಬಂದಿದೆ. ಸೊ ಈಗ ಅವ್ರಿಗೆ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ಲೇಬೇಕು. And it's not that okay ಮಾತಾಡ್ಲೇಬೇಕು ಅಂತಲ್ಲ, ಅವ್ರು ಕೊಟ್ಟಿರೋ ಕಾಂಟ್ರಿಬ್ಯೂಷನ್, ಅವ್ರು ಮಾಡಿರೋ ಕಾಂಟ್ರಿಬ್ಯೂಷನ್, ಒಂದು ಕಾನ್ಸ್ಟಿಟ್ಯೂಷನ್ ಇಂದ ಹಿಡಿದು ಪಾಲಿಸಿ ಮೇಕಿಂಗ್ ಆಗಲಿ, ಯಾವ ರೀತಿ ಒಂದು ಡೆಮೊಕ್ರೆಟಿಕ್ ಸ್ಟೇಟ್ ಒಂದು ಆಪರೇಟ್ ಮಾಡ್ಬೇಕು, ಫಂಕ್ಷನ್ ಮಾಡಬೇಕು, that can not be ignored by any political party irrespective of ideology. So ಯಾವ ರೀತಿ ಅಕಾಡೆಮಿಕ್ಸ್ ಆಗಲಿ, ಆಕ್ಟಿವಿಸಮ್ ಆಗಲಿ, ಅವ್ರ ಬಗ್ಗೆ ಎಷ್ಟು ಬಾಬಾ ಸಾಹೇಬ್ರ ಫಿಲಾಸಫಿ ಎಷ್ಟು ಈ ಈ ಜಂಕ್ಚರ್ಗೆ ಎಷ್ಟು ಇಂಪಾರ್ಟೆಂಟ್ ಇದೆ, ಅದನ್ನ irrespective of ideology or community, no one can ignore that.
Correct. So ನಿಮ್ಮಿಂದ ನೀವು ಏನೀಗ ಅಪಾಯಿಂಟ್ ಆಗಿದ್ದೀರಾ, ನಾವೇನು ನಿರೀಕ್ಷೆ ಮಾಡ್ಬೋದು?
Oh, <laughs> so it's a huge responsibility. In fact ನಾನು ಒಂದು ಕಂಟ್ರಿ ಮೇಲೆ ಫೋಕಸ್ ಮಾಡಲ್ಲ, but globally I would be focusing on different issues, different countries. And ನೀವು ನಿಮಗೆ ಗೊತ್ತು, ರೇಸಿಸಮ್ ಅಂದ್ರೆ ಜಸ್ಟ್ ರೇಸಿಸಮ್ ಅಲ್ಲ, ಅದರಲ್ಲೇ ಬೇರೆ ಬೇರೆ ಇಶ್ಯೂಸ್ ಇರುತ್ತೆ. ಒಂದು ಜೆನೋಫೋಬಿಯಾ ಅಂತಂದ್ರೆ ಪ್ರಾಬಬ್ಲಿ ಇಂಡಿಯಾದಲ್ಲೂ ಜೆನೋಫೋಬಿಯಾ ಬೇರೆ ತರ ಇರುತ್ತೆ, ಶ್ರೀಲಂಕಾದಲ್ಲಿ ಬೇರೆ ತರ ಇರುತ್ತೆ, ಯು ಎಸ್ ಎಲ್ ಬೇರೆ ತರ ಇರುತ್ತೆ.
ಎಕ್ಸಾಕ್ಟ್.
ಬಟ್ ನನಗೆ one one of the important issues I always focused is gender. ಒಂದು ಜೆಂಡರ್ ವಿಷಯನ ರೇಸಿಸಮ್ ಆಗಲಿ, ಕಾಸ್ಟ್ ಆಗಲಿ, ಜೆನೋಫೋಬಿಯಾದಲ್ಲಾಗಲಿ ಒಂದು ಎಕ್ಸ್ಪ್ಲಿಸಿಟ್ ರೀತಿಯಲ್ಲಿ ಒಂದು ಸ್ಪೆಸಿಫಿಕ್ ಆಗಿ ಅದನ್ನ ಫೋಕಸ್ ಮಾಡಿರೋದು ಸ್ವಲ್ಪ ಕಮ್ಮಿ. But there is a mandate violence against women ಅಂತ ಒಂದು ಸೆಪರೇಟ್ ಸ್ಪೆಷಲ್ ರ್ಯಾಪೋಟರ್ ಇದ್ದಾರೆ. ಬಟ್ ರೇಸಿಸಮ್ ಬಂದಾಗ ಹೇಗೆ ರೇಸಿಸಮ್ ಜೆಂಡರ್ನ ಹೇಗೆ ಎಫೆಕ್ಟ್ ಆಗುತ್ತೆ, ಒಂದು ಒಬ್ರು ಒಂದು ವುಮನ್ ಆಗಲಿ, ಒಂದು L G B T Q community ಆಗಲಿ, ರೇಸಿಸಮ್ ಅವ್ರ ಮೇಲೆ ಟ್ರಿಪಲ್ ಡಿಸ್ಕ್ರಿಮಿನೇಷನ್ ಇರುತ್ತೆ, ಆ ಮಲ್ಟಿ ಲೇಯರ್ಸ್ ಇಂಟರ್ಸೆಕ್ಷನಾಲಿಟಿ ಇರುತ್ತೆ ನೋಡಿ.
ಕಲರ್ ಪರ್ಪಲ್
ಆ ಆ ವಿಷಯನ ನನಗೆ ಹೈಲೈಟ್ ಮಾಡ್ಬೇಕಂತ ನಂಗೆ ತುಂಬಾ ಇಂಟ್ರೆಸ್ಟ್ ಇದೆ. So I think gender is something, intersectionality ಆಸ್ಪೆಕ್ಟ್ನ ಸ್ವಲ್ಪ ಮಟ್ಟಿಗೆ ಅದ್ರ ಮೇಲೆ ಫೋಕಸ್ ಮಾಡಿಲ್ಲ ಈವರೆಗೂ, ಅದ್ರ ಮೇಲೆ ನನ್ಗೆ ಫೋಕಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ.
ಈಗ ಕರೆಕ್ಟ್ ಮೇಡಮ್, ಇದು ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಈಗ ಆಫ್ರಿಕನ್ ಅಮೇರಿಕನ್ಸ್ ಅಲ್ಲಿ ಡಿಸ್ಕೋರ್ಸ್ ಅಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿ ಬಂದಿದೆ. ಈವನ್ ಕೆಲವು ಫಿಲ್ಮ್ಸ್, ಕಲರ್ ಪರ್ಪಲ್ ತರದ ಫಿಲ್ಮ್ಸ್ ಕೂಡ ಬಂದಿದೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಇಂಡಿಯಾದಲ್ಲಿ ಐದರ್ ಜೆಂಡರ್ ನೋಡ್ತೀವಿ, ಜೆಂಡರ್ ಮೂಮೆಂಟ್ಸ್ ಇದೆ ಅಥವಾ ಕಾಸ್ಟ್ ಮೂಮೆಂಟ್ಸ್ ಇದೆ. ಬಟ್ ಅದು ಎರಡನ್ನು ಬ್ಲೆಂಡ್ ಮಾಡೋ ರೀತಿನಲ್ಲಿ ಅಥವಾ ಈ ಜೆಂಡರ್ ಒಳಗಡೆ ಕಾಸ್ಟ್ ಇಶ್ಯೂ ಅಥವಾ ಕಾಸ್ಟ್ ಒಳಗಡೆ ಜೆಂಡರ್ ಇಶ್ಯೂನ ನೋಡುವಂತ ಒಂದು ಬ್ಯಾಲೆನ್ಸ್ ಇಲ್ಲ ಅಂತ ಅನ್ಸುತ್ತೆ ನನಗೆ. ನಿಮ್ಗೆ
ಸೊ ನಾನು ಕಂಪ್ಲೀಟ್ಲಿ ಇಲ್ಲ ಅಂತ ಹೇಳಕ್ಕಾಗಲ್ಲ, ಬಟ್ ಅದನ್ನ ಅದಕ್ಕೆ ಸ್ವಲ್ಪ ಸ್ಪೇಸ್ ಕೂಡ ಸ್ವಲ್ಪ ಲಿಮಿಟೆಡ್ ಆಗಿದೆ, ಅದನ್ನ ಹೇಳ್ತೀನಿ. ಆ ಯಾವಾಗ ನೀವು ಈವನ್ ನೈನ್ಟೀನ್ ಅರ್ಲಿ ಟ್ವೆಂಟಿಯತ್ ಸೆಂಚುರಿಯಿಂದ ನೀವು ತಗೊಂಡ್ರೆ ಮೂವ್ಮೆಂಟ್ ಅಲ್ಲಿ ದಲಿತ್ ಕಮ್ಯುನಿಟಿಯಿಂದ ಬಹಳ ಆ, ಆ, ಹೆಣ್ಮಕ್ಳ ರೆಪ್ರೆಸೆಂಟೇಷನ್ ಇದ್ದಿದೆ. ನೀವು ನೋಡಿದ್ರೆ ಈವನ್ ಬಾಬಾ ಸಾಹೇಬ್ರದ್ ಮೂವ್ಮೆಂಟ್ ನಡಿಬೇಕಾದ್ರೆ ಆ, ಕಾಲಾರಾಮ್ ಟೆಂಪಲ್ ಎಂಟ್ರಿಯಿಂದ ಹಿಡಿದು ಎಲ್ಲ ಆಮ್, ಆ, ಹೆಣ್ಮಕ್ಳು, ಕಮ್ಯುನಿಟಿ ಹೆಣ್ಮಕ್ಳು ತುಂಬಾ ಪ್ರೋಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ.
ಅದ್ ಬಿಟ್ಟು ಆ, ನೀವು ಬೇಬಿತಾಯಿ ಕಾಂಬ್ಳೆ ಆಗ್ಲಿ, ಶಿವಕಾಮಿ ಆಗ್ಲಿ, ಇಂದಿರಾ ಜಲ್ಲಿ, ಬೇರೆ ಬೇರೆ ದಲಿತ್ ರೈಟರ್ಸ್, ಬಾಮಾ, ಇವರೆಲ್ಲರೂ ದಲಿತ್ ವುಮೆನ್ ಎಕ್ಸ್ಪೀರಿಯನ್ಸ್ ನ ತುಂಬಾ ಯುನೋ ಆರ್ಗ್ಯಾನಿಕ್ ಆಗಿ ಹೇಗಿದೆ ಹಂಗೆ ಬರ್ದಿದ್ದಾರೆ. ಸೊ ಈಗ ಇರೋ ಸಿಚುವೇಶನ್ ಅಲ್ಲಿ I wouldn't say that completely ಜೆಂಡರ್ನ ignore ಮಾಡಿದ್ದಾರೆ ಅಂತ ಹೇಳಲ್ಲ ನಾನು. ಕಾಸ್ಟ್ ದಲಿತ್ ಮೂವ್ಮೆಂಟ್ ಅಲ್ಲಿ ಜೆಂಡರ್ನ ಜೆಂಡ್ ಮಾತಾಡ್ತಿದ್ದಾರೆ, ಬಟ್ ಯಾ
ಬಟ್ ಒಂದು ಮೂಮೆಂಟ್ ಆಗಿ ಆ ಥರದ್ದಾಗಿದ್ಯಾ?
ಆ, ಮಹಾರಾಷ್ಟ್ರದಲ್ಲಿ ನೀವು ನೋಡಿದ್ರೆ ಅಥವಾ karnataka ದಲ್ಲೂ ತುಂಬಾ ಕಡೆ ನೋಡಿದ್ರೆ ಒಂದು ದಲಿತ್ ಫೆಮಿನಿಸಮ್ ಅನ್ನೋ ಕಾನ್ಸೆಪ್ಟೇ ಬಂದಿದೆ.
ಅದು ಈ ರೀಸೆಂಟ್ ಆಗಿ.
ಸೊ ಒಂದು ಹಾ ರೀಸೆಂಟ್ ಆಗಿ, but one of the reason is also ಈಗ ಬೇಬಿ ತಾಯಿ ಕಾಂಬ್ಳೆ ಅವರು ತುಂಬಾ ವರ್ಷದಿಂದನೇ ಬರ್ದಿದ್ರು. ಹಾ ಆ, ಅದು ಒಂದು ಅಕಾಡೆಮಿಕ್ ಅಮ್ನೀಷಿಯಾ ಅಂತಾರೆ ನೋಡಿ.
ಅದು ಬಟ್ karnataka ದಲ್ಲಿ ಅಷ್ಟು ದೊಡ್ಡ ದಲಿತ್ ಮೂಮೆಂಟ್ ಆದ್ರೂ ಕೂಡ ಒಬ್ಬ ದಲಿತ್ ವಿಮೆನ್ ವುಮೆನ್ ರೈಟರ್ ಬಂದ್ ಬರ್ದಿದ್ದಂದ್ರೆ ಆ ಥರದ್ದು ಇದಾಗ್ಲಿಲ್ಲ ಅಲ್ಲ.
ಹ್ಮ್ ಇಲ್ಲ, ನನ್ಗೆ ಗೊತ್ತಿದ್ದಂಗೆ ಇದಾರೆ ತುಂಬಾ ಜನ. ನೀವು ಆ, ಆ, ಡು ಸರಸ್ವತಿ ನೋಡಿ, ಆ, ಡು ಸರಸ್ವತಿ ಅವರು ಬಹಳ ಬರ್ದಿದ್ದಾರೆ.
ಅಂದ್ರೆ ಅವೆಲ್ಲ ಇತ್ತೀಚೆಗೆ ನಾನು ಹೇಳೋದು, ಆ, ದಲಿತ್ ಮೂಮೆಂಟ್ ತುಂಬಾ ಒಂದು ಹೈಟಲ್ಲಿ ಇದ್ದಾಗ ಆ ಥರದ್ದೊಂದು ಆಗ್ಲಿಲ್ಲ ಅಂತ ಅನ್ಸುತ್ತೆ.
ಆ, ಹಾ ಸೊ ನಾನ್ ಹಾ ಇರ್ಬಹುದು ಇರ್ಬಹುದು ಬಟ್ ಈಗ ನೀವು ನೋಡಿದ್ರೆ ಸ್ವಲ್ಪ ಬದಲಾವಣೆ ಆಗಿದೆ.
ಅಥವಾ ಅಲ್ಲಿ ಇನ್ಕ್ಲೂಷನ್ ಕೂಡ ಕಡಿಮೆ ಅಂತ ನನ್ನ ಈಗಿದ್ದಾರೆ ಈಗಿದ್ದಾರೆ ಈಗ ಚೇಂಜ್ ಇದೆ.
ಅಂಡ್ ಒಂದ್ at some point of time ಈಗ ನೀವು ಬ್ಲ್ಯಾಕ್ ಮೂವ್ಮೆಂಟ್ ಆಗ್ಲಿ ದಲಿತ್ ಮೂವ್ಮೆಂಟ್ ಆಗ್ಲಿ ನೋಡಿದ್ರೆ ಅದು ಪ್ರಯಾರಿಟೀಸ್ ಇರುತ್ತಲ್ಲ, ಟೈಮ್ಗೆ ತಕ್ಕಂತೆ ಫಸ್ಟ್ ನಾವು ಇದನ್ನ ಅಡ್ರೆಸ್ ಮಾಡೋಣ ಅಂತ ಆ ರೀತಿ ಕೂಡ ಒಂದು ಡೈನಮಿಕ್ಸ್ ಇರುತ್ತೆ. ಬಟ್ ಈಗಲೂ ಕೂಡ it's really important ಆ ಜೆಂಡರ್ನ ನಾವು ಹೇಗೆ ಅಡ್ರೆಸ್ ಮಾಡ್ಬೇಕಂತ. ಈಗ ದಲಿತ್ ಅಕಾಡೆಮಿಷಿಯನ್, ವಿಮೆನ್ ಅಕಾಡೆಮಿಷಿಯನ್ಸ್ ಇದ್ದಾರೆ, ಪೊಲಿಟಿಕ್ಸ್ ಅಲ್ಲಿ ಇದ್ದಾರೆ, ಆಕ್ಟಿವಿಸಮ್ ಅಲ್ಲಿ ಇದ್ದಾರೆ. I think it's high time that ನಾವು ಆ, ದಲಿತ್ ವಿಮೆನ್ ರೆಪ್ರೆಸೆಂಟೇಟಿವ್ಸ್ಗೆ ಆ ಫೋರ್ ಫ್ರಂಟ್ ಆ ಪ್ಲೇಸ್ ಕೊಡಬೇಕು.
Thank you ma'am, ಬಹಳಷ್ಟು ವಿಷಯಗಳನ್ನ ಹಂಚ್ಕೊಂಡ್ರಿ, ಆ, ಸಂತೋಷ ಆಯ್ತು. Thank you.
Thank you so much. Thank you.
ನಮ್ಮ ಮಗಳು ಕೆ ಪಿ ಅಶ್ವಿನಿ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಕೌನ್ಸಿಲ್ಗೆ ಒಬ್ಬ ವಿಷಯ ತಜ್ಞರಾಗಿ ಆಯ್ಕೆಯಾಗಿರೋದು ನನ್ನ ಕುಟುಂಬಕ್ಕೆ, ನನ್ನ ಸಮುದಾಯಕ್ಕೆ ತುಂಬ ಸಂತೋಷದ ವಿಚಾರವಾಗಿದೆ. ಆಕೆ ಅಲ್ಲಿ ಹೋಗಿ ನಮ್ಮ ಭಾರತದಲ್ಲಿರ್ತಕ್ಕಂಥ ವಿಚಾರಗಳನ್ನು, ಕೆಲವು ವಿಚಾರಗಳನ್ನು ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಗಳಲ್ಲಿ ಪ್ರಸ್ತುತಪಡಿಸಿ ಅಂತಾರಾಷ್ಟ್ರೀಯ ನಾಯಕರ ಗಮನಕ್ಕೆ ತರ್ತಾಳೆ ಅನ್ನುವಂಥ ಒಂದು ಆಸೆ ನನಗಿದೆ.
ಇದುವರೆಗೂ ಕೂಡ ಈ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಈ ಈ ಮ್ಯಾಂಡೇಟು ಎಲ್ಲ ಬೇರೆ ದೇಶಗಳ ಪ್ರತಿನಿಧಿಗಳು ಇದನ್ನು ಪ್ರತಿನಿಧಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಏಷ್ಯಾ ಖಂಡದ, ವಿಶೇಷವಾಗಿ ಭಾರತದಲ್ಲಿ ಅದು ಒಬ್ಬ ದಲಿತ ಮಹಿಳೆ ಈ ಈ ಜವಾಬ್ದಾರಿ ಸ್ಥಾನಕ್ಕೆ ಆಯ್ಕೆ ಆಗಿರೋದು ತುಂಬ ತುಂಬ ಸಂತೋಷದ ವಿಷಯ. ಒಬ್ಬ ತಂದೆಯಾಗಿ ತುಂಬ ಹೆಮ್ಮೆ ಪಡೋ ವಿಚಾರ. ವಿಶೇಷವಾಗಿ ದಲಿತರಲ್ಲಿ ಈ ರೀತಿಯ ಉನ್ನತ ಸ್ಥಾನಕ್ಕೆ ಹೋಗಿರುವಾಗ ನನ್ನ ಕುಟುಂಬಕ್ಕೆ ತುಂಬ ಸಂತೋಷವಾಗಿದೆ. ನಮ್ಮ ಸಮುದಾಯವೂ ಅಷ್ಟೇ ಸಂತೋಷ ಪಡ್ತಾ ಇದೆ.